Hi friends, welcome back to ShilpaSCulinary. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ಚೆನ್ನಾಗಿದ್ದೀನಿ. ಈ ವಾರ ಎಲ್ಲ ಹೇಗಿತ್ತು ನಿಮ್ಮದು? ಈ ದಿನ ನಾವು ಸಿಂಪಲ್ ಆಗಿರೋ ಒಂದು ಬ್ರೇಕ್ಫಾಸ್ಟು, ಬ್ಯಾಚುಲರ್ಸ್ ಬ್ರೇಕ್ಫಾಸ್ಟ್ ಅಂತ ಐದು ನಿಮಿಷದಲ್ಲಿ, ಐದೇ ಐದು ನಿಮಿಷದಲ್ಲಿ ಆಗುವಂಥ ಬ್ಯಾಚುಲರ್ಸ್ ಬ್ರೇಕ್ಫಾಸ್ಟ್. ಹಂಗಂತ ಬರೀ ಬ್ಯಾಚುಲರ್ಸೇ ಮಾಡ್ಕೋಬೇಕು ಅಂತಿಲ್ಲ, ಎಲ್ಲರೂ ಮಾಡ್ಕೋಬೋದು. ತುಂಬ ಸಿಂಪಲ್ಲಾಗಿ ಐದು ನಿಮಿಷದಲ್ಲಿ ಆಗುವಂಥ ಬ್ರೇಕ್ಫಾಸ್ಟ್ ಇದು. ಈಗ ನಾನು ಎರಡು ಗೆಡ್ಡೆ ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿನ ಸಣ್ಣಕ್ಕೆ ಹೆಚ್ಕೊಳ್ತಾ ಇದ್ದೀನಿ. ಅಂದರೆ ಒಗ್ಗರಣೆಗೆ ಹೆಚ್ಚೋ ಥರ ಈರುಳ್ಳಿನ ಹೆಚ್ಚಿಟ್ಕೊಳ್ತಾ ಇದ್ದೀನಿ. ಎರಡು ಗೆಡ್ಡೆ ಈರುಳ್ಳಿ ಸಾಕು ನಾನು ಇವತ್ತು ಮಾಡ್ತಾ ಇರೋ ರೆಸಿಪಿಗೆ. ಆಮೇಲೆ ಈರುಳ್ಳಿ ಎಲ್ಲ ಹೆಚ್ಚಿಟ್ಕೊಂಡ್ಮೇಲೆ ಹಸಿರು ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪೆಲ್ಲ ಒಗ್ಗರಣೆಗೆ ನಾವು ಏನೇನು ತೊಗೊಳ್ತೀವೋ ಅದನ್ನೆಲ್ಲ ಹೆಚ್ಚಿಟ್ಕೊಳ್ಳೋದು. ಈಗ ನಾನು ಈರುಳ್ಳಿ ಹೆಚ್ಚಿಟ್ಕೊಂಡಾಯಿತು. ಈರುಳ್ಳಿ ಹೆಚ್ಚಕ್ಕೆ ನಿಮಗೆ ತುಂಬ ಕಷ್ಟ ಆಗುತ್ತೆ, ಕಣ್ಣುರಿಯುತ್ತೆ ಅಂದರೆ ಅದಕ್ಕೊಂದು ಟಿಪ್ಪು, ಫಸ್ಟು ನೀರಲ್ಲಿ ತೊಳ್ಕೊಂಬಿಟ್ಟು ಸಿಪ್ಪೆಲ್ಲ ತೆಗೆದ್ಮೇಲೆ ಈರುಳ್ಳಿನ ತೊಳ್ಕೊಂಡು ಆಮೇಲೆ ಹೆಚ್ಚಿದ್ರೆ ಕಣ್ಣಲ್ಲಿ ನೀರು ಬರೋಲ್ಲ. ಇದೊಂದು ಟಿಪ್ ಅಂತ ತಗೊಳ್ಳಿ. ಇಲ್ಲಿ ನಾನು ಒಂದು ಏಳರಿಂದ ಎಂಟು ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಸ್ವಲ್ಪ ಖಾರ ಖಾರವಾಗಿರೋವಂಥದ್ದೇ. ನಿಮ್ಮ ರುಚಿಗೆ ತಕ್ಕಷ್ಟು ನೀವು ಹೆಚ್ಚು ಕಡಿಮೆ ಮಾಡ್ಕೋಬೋದು. ನಾನಿಲ್ಲಿ ಹಸಿರು ಮೆಣಸಿನ್ಕಾಯನ್ನೆಲ್ಲ ಸೀಳ್ಬಿಟ್ಟು ಈ ಥರ ಹೆಚ್ಚಿಟ್ಕೊಳ್ತಾ ಇದ್ದೀನಿ. ಒಗ್ಗರಣೆಗೆ ಈ ಥರ ಹಾಕಿದಾಗ, ಒಗ್ಗರಣೆ ತಿಂಡಿಗಳಿಗೆ ಈ ಥರ ಎಲ್ಲ ಹಾಕಿದ್ರೆ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಾಗುತ್ತೆ. ಆಮೇಲೆ ಬಾಯಿ ಬಾಯಿಗೂ ಸಿಗೋದಿಲ್ಲ, ತೆಗ್ದಿಡೋಕ್ಕೂ ಈಸಿ ಆಗುತ್ತೆ. ಆಮೇಲೆ ಕೊತ್ತಂಬರಿ ಸೊಪ್ಪು ಚೆನ್ನಾಗಿ ನಾಟಿ ಕೊತ್ತಂಬರಿ ಸೊಪ್ಪು ಇದ್ರಂತೂ ತುಂಬ ಚೆನ್ನಾಗಿರುತ್ತೆ. ಅದನ್ನು ಚೆನ್ನಾಗಿ ತೊಳ್ಕೊಂಡು ಹೆಚ್ಚಿಟ್ಕೊಳ್ತಾ ಇದ್ದೀನಿ. ಇದೇನು ಈ ಥರ ಉಜ್ತಾ ಇದ್ದಾರೆ ಈ ಥರ ನಿಂಬೆಹಣ್ಣು ಅಂದರೆ ಇದೊಂದು ಟಿಪ್ಪು. ಈ ಥರ ಉಜ್ಜೋದ್ರಿಂದ ರಸ ಎಲ್ಲ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಹಾಗಾಗಿ ಫಸ್ಟ್ ಕಟ್ ಮಾಡೋಕ್ಕೆ ಮುಂಚೆ ನಿಂಬೆಹಣ್ಣನ್ನ ಚೆನ್ನಾಗಿ ಉರುಳಿಸ್ಬಿಟ್ಟು ಕಟ್ ಮಾಡಬೇಕು. ಆಮೇಲೆ ಒಂದು ಬಟ್ಲು ಕಾಯಿ ತುರಿ. ಈಗ ನಾನು ಕಾದಿರೋ ಎಣ್ಣೆಗೆ ಒಂದು ಐದರಿಂದ ಆರು ಟೇಬಲ್ ಸ್ಪೂನ್ ಎಣ್ಣೆ, ಎಣ್ಣೆ ಜಾಸ್ತಿ ಹಾಕೊಂಡ್ರೆ ಚೆನ್ನಾಗಿರುತ್ತೆ. ಸಾಸಿವೆ, ಕಡಲೆಬೇಳೆ ಎರಡು ಕ್ರಂಚಿಯಾಗಿ ಹುರ್ಕೊಂಡ್ಮೇಲೆ ಫಸ್ಟು ನಾನಿಲ್ಲಿ ಹಸಿರು ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಅದು ಹಾಕಿದ್ಮೇಲೆ ಈರುಳ್ಳಿ ಹಾಕ್ಕೋಬೇಕು, ಕರ್ಬೇವಿನ ಸೊಪ್ಪು. ಹಸಿರು ಮೆಣಸಿನ್ಕಾಯಿ ಯಾಕೆ ಫಸ್ಟ್ ಹಾಕ್ಕೊಂಡೆ ಅಂದರೆ ಒಗ್ಗರಣೆ ತಿಂಡೀಲಿ ಹಸಿರು ಮೆಣಸಿನ್ಕಾಯಿ ಫಸ್ಟ್ ಹಾಕ್ಕೊಂಡ್ರೆ ಚೆನ್ನಾಗಿ ಫ್ರೈ ಆಗುತ್ತೆ, ಅದು ಒಂಥರ ಕ್ರಂಚಿ ಟೇಸ್ಟ್ ಬರುತ್ತೆ, ನಿಮಗೆ ಒಗ್ಗರಣೆ ತಿಂಡಿಗಳು ರುಚಿಯಾಗಿ ಬರುತ್ತೆ. ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ. ಆಮೇಲೆ ಈರುಳ್ಳಿ, ಕರ್ಬೇವಿನ ಸೊಪ್ಪೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಚೆನ್ನಾಗಿ ಅಂದರೆ ಮೀಡಿಯಮ್ ಬ್ರೌನ್ ಅಂದರೆ ಲೈಟ್ ಬ್ರೌನ್ ಬಂದರೆ ಆಯಿತು. ಅದಾದ ಮೇಲೆ ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಹಾಕಿದ್ದೀನಿ. ಆಮೇಲೆ ಕಾಯಿ ತುರಿ ಸ ಅರ್ಧ ಭಾಗ ಕಾಯಿ ತುರಿ ಹಾಕ್ಕೊಂಡಿದ್ದೀನಿ ಒಂದು ಬಟ್ಲಲ್ಲಿ, ಇನ್ನೊಂದು ಸ್ವಲ್ಪ ಆಮೇಲೆ ಎತ್ತಿಟ್ಕೊಂಡಿದ್ದೀನಿ. ಈಗ ಒಗ್ಗರಣೆ ಎಲ್ಲ ಆಯಿತು, ಆಫ್ ಮಾಡಿಬಿಡ್ಬೇಕು. ನಾನಿಲ್ಲಿ ಒಂದು ನಾಲ್ಕರಿಂದ ಐದು ಇಡೀ ಮೀಡಿಯಮ್ ಅವಲಕ್ಕಿ ತೊಗೊಂಡಿದ್ದೀನಿ. ಇದು ತುಂಬ ಸ್ಪೆಷಲ್, ಯಾಕೆಂದರೆ ಐದೇ ಐದು ನಿಮಿಷದಲ್ಲಿ ಆಗಬೇಕಂದ್ರೆ ನೀವು ಗಟ್ಟಿ ಅವಲಕ್ಕಿ ತೊಗೋಬಾರ್ದು, ಮೀಡಿಯಮ್ ಅವಲಕ್ಕಿ ತೊಗೋಬೇಕು. ಫಟಾಫಟ್ ಅಂತ ಈ ತಿಂಡಿ ರೆಡಿ ಮಾಡಬೇಕಂದ್ರೆ ಮೀಡಿಯಮ್ ಅವಲಕ್ಕಿ ತೊಗೋಬೇಕು. ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡು ಚೆನ್ನಾಗಿ ನೀರು ಜಾಸ್ತಿ ಹಾಕ್ಕೊಂಡು ಎರಡು ಸತಿ ತೊಳೆದ್ರೆ ಸಾಕು. ತೊಳೆದ್ಬಿಟ್ಟು ಇಮ್ಮಿಡಿಯೇಟಾಗಿ ನೋಡಿ ನಾನು ಈ ಥರ ಕೈಯಲ್ಲಿ ಇಟ್ಕೊಂಡು ಚೆನ್ನಾಗಿ ಹಿಂಡ್ಬಿಟ್ಟು ಹಾಕ್ಬಿಡ್ಬೇಕು. ಒಗ್ಗರಣೆ ನಾವು ಮಾಡ್ಕೊಂಡು ತಣ್ಣಗಾಗಿದೆಯಲ್ಲ, ತಣ್ಣಗಾಗಿರೋ ಒಗ್ಗರಣೆನ ಪಕ್ಕದಲ್ಲಿ ಇಟ್ಕೊಂಡು ಈ ಥರ ಕೈಯಲ್ಲಿ ನಾನು ಹಿಂಡು ಹಿಂಡು ಹಾಕ್ಬೇಕು. ಇದು ಮೀಡಿಯಮ್ ಅವಲಕ್ಕಿನೇ ತೊಗೋಬೇಕು. ಗಟ್ಟಿ ಅವಲಕ್ಕಿ ಆದರೆ ಸ್ವಲ್ಪ ಜಾಸ್ತಿ ಹೊತ್ತು ನೆನೆಸ್ಬೇಕಾಗುತ್ತೆ. ಇದು ಫಟಾಫಟ್ ಅಂತ ಐದು ನಿಮಿಷದಲ್ಲಿ ಮಾಡೋವಂಥ ತಿಂಡಿ ಅಲ್ವಾ, ಹಾಗಾಗಿ ಈ ಥರ ಅವಲಕ್ಕಿನ ಬೇಗ ಎಲ್ಲ ಅದನ್ನು ನೀರನ್ನೆಲ್ಲ ಬಸ್ದ್ಬಿಟ್ಟು ಆಗಲೇ ಇಮಿಡಿಯೇಟಾಗಿ ಹಾಕಿ ಉಪ್ಪು ಹಾಕಿ ಮತ್ತು ಇಲ್ಲಿ ನಿಂಬೆಹಣ್ಣು ಹಾಕ್ತಾಯಿದ್ದೀನಿ. ಒಂದು ಅಥವಾ ಒಂದೂವರೆ ಹೋಳಷ್ಟು ನಿಂಬೆಹಣ್ಣು ಬೇಕಾಗುತ್ತೆ. ಇಲ್ಲಿ ನಾಲ್ಕು ಹಿಡಿಯಷ್ಟು ನಾನು ಅವಲಕ್ಕಿ ತೊಗೊಂಡಿದ್ದೀನಿ, ಮೀಡಿಯಮ್ ಅವಲಕ್ಕಿ. ಅದಕ್ಕೀಗ ನಾನು ಒಂದು ಪೂರ್ತಿ ನಿಂಬೆಹಣ್ಣು ಉಪಯೋಗಿಸ್ಕೊಂಡಿದ್ದೀನಿ. ಈಗೆಲ್ಲ ಒಗ್ಗರಣೆ ಎಲ್ಲ ಚೆನ್ನಾಗಿ ಕೈ ಆಡ್ಕೊಳ್ಬೇಕು. ಈಗ ಒಗ್ಗರಣೆ ಎಲ್ಲ ಚೆನ್ನಾಗಿ ಕೈ ಆಡಿದ್ಮೇಲೆ ಸ್ಟವ್ ಮೇಲಿಟ್ಟು ಒಂದು ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಆಯಿತು, ಅಷ್ಟೇ, ನಮ್ಮ ಬ್ರೇಕ್ಫಾಸ್ಟ್ ರೆಡಿ. ಈ ಥರ ನೀವು ಯಾವಾಗ ಬೇಕಾದರೂ ಸಿಂಪಲ್ಲಾಗಿ ಅಥವಾ ಟೈಮ್ ಇಲ್ಲದೆ ಇದ್ದಾಗ ಅಥವಾ ಎಲ್ಲ ಮಾಡಿ ರೊಟ್ಟಿ ಚಪಾತಿ ಎಲ್ಲ ಬೇಜಾರಾಯಿತು ಅಥವಾ ಇವತ್ತು ನನಗೆ ಸಿಂಪಲ್ಲಾಗಿ ಬೇಕು ಅಂತಂದಾಗ ಈ ಥರ ಮಾಡ್ಕೊಬೋದು. ಸಿಂಪಲ್ ಬ್ರೇಕ್ಫಾಸ್ಟ್ ಅಂದರೆ ಇದೇನು ರುಚಿ ಇಲ್ಲ ಅಂತ ತಿಳ್ಕೊಬೇಡಿ, ತುಂಬ ಚೆನ್ನಾಗಿದೆ ಇದು, ಸಖತ್ತಾಗಿರುತ್ತೆ ಟೇಸ್ಟ್ ಮಾತ್ರ. ಇದಕ್ಕೆ ಜೊತೆಗೆ ಮೊಸರು ಚಟ್ನಿ ಪುಡಿ ಬೇಕಾದರೂ ಹಾಕ್ಕೋಬೋದು. ಇಲ್ಲಾಂದರೆ ಹಾಗೆ ತಿಂತೀವಿ ಅಂದರೆ ಖಾರ ಸೇವ್ ಏನಾದ್ರು ಇತ್ತು ಅಂದರೆ ಅದ್ರ ಜೊತೆ ಮಿಕ್ಸರ್ ಜೊತೆ ಕೂಡ ಹಾಕ್ಕೊಂಡು ತಿನ್ಬೋದು. ಬೆಳಗ್ಗೆ ಬೇಡ ಅಂದರೆ ಸಾಯಂಕಾಲ ಮಾಡ್ಕೋಬೋದು, ಯಾವಾಗ ಬೇಕಾದರೂ ಮಾಡಿಕೊಂಡು ಈಸಿಯಾಗಿ ತಿನ್ಬೋದು. ನೋಡಿ, ಚೆನ್ನಾಗಿ ಒಗ್ಗರಣೆ ಎಲ್ಲ ಮಿಕ್ಸ್ ಮಾಡಿಕೊಂಡು ಸ್ಟವ್ ಮೇಲೆ ಆನ್ ಮಾಡಿದ್ನೆಲ್ಲ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಅದು ಇನ್ನೂ ಸಾಫ್ಟಾಗಿ, ಮೀಡಿಯಮ್ ಅವಲಕ್ಕಿ ತುಂಬ ಸಾಫ್ಟಾಗಿ ಬರುತ್ತೆ. ನೀವು ಒಂದು ಸತಿ ಟ್ರೈ ಮಾಡಿ. ಮೇಲ್ಗಡೆ ಲಾಸ್ಟಲ್ಲಿ ಕಾಯಿ ತುರಿ ಕೊತ್ತಂಬರಿ ಹಾಕಿದ್ರೆ ಮುಗೀತು. ಈಗ ನಾವು ಸರ್ವ್ ಮಾಡ್ತಾಯಿದ್ದೀವಿ. ಬಾಳೆ ಎಲೆ ಮೇಲೆ ಅವಲಕ್ಕಿ, ಸಾಫ್ಟಾಗಿರೋ ಮೃದುವಾಗಿರೋಂಥ ಅವಲಕ್ಕಿ, ಕಾಯಿ ತುರಿ ಕೊತ್ತಂಬರಿ ಎಲ್ಲ ಹಾಕಿ ಮೇಲ್ಗಡೆ ಸ್ವಲ್ಪ ಮಿಕ್ಸರ್ ಹಾಕಿ ಚಟ್ನಿ ಪುಡಿ ಮೊಸರು ಜೊತೆಗೆ ಸಖತ್ತಾಗಿರೋ ಐದೇ ನಿಮಿಷದಲ್ಲಾಗಿರೋ ಫಟಾಫಟ್ ಬ್ರೇಕ್ಫಾಸ್ಟ್ ಅವಲಕ್ಕಿ ಉಸ್ಲಿ ಇದು, ಆಯಿತಾ. ಇದನ್ನು ನೀವು ಒಂದ್ಸತಿ ಟ್ರೈ ಮಾಡಿ. ಮತ್ತು ಇವತ್ತು ಎಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಇದು ನಾನು ಬಿಡಿಸಿರೋಂಥ ರಂಗೋಲಿ ಇದು. ನೋಡಿ, ಈ ಥರ ಬಿಡಿಸಿದ್ದೀನಿ. ನನಗೆ ರಂಗೋಲಿ ಬಿಡಿಸೋದು ತುಂಬ ಇಷ್ಟ, ಎಸ್ಪೆಷಲಿ ಈ ಥರ ಡ್ರಾಯಿಂಗ್ ಎಲ್ಲ ಮಾಡೋದು ತುಂಬ ಇಷ್ಟ. ಹಾಗಾಗಿ ಮಾಡಿದ್ದೆ, ಅದಕ್ಕೆಲ್ಲ ಕಲರ್ ತುಂಬಿ ಈ ಥರ ಮಾಡಿದ್ದೆ. ನಿಮಗೂ ಈ ಥರದ್ದು ಯಾವ್ದಾರ ಹವ್ಯಾಸಗಳಿದ್ದರೆ ಕಮೆಂಟ್ ಮಾಡಿ. ಹಾಬಿ ಇದ್ದರೆ ತುಂಬ ಒಳ್ಳೆಯದು ಎಲ್ಲರಿಗೂ. ನಿಮಗೂ ಯಾವ್ದಾರ ನಿಮಗೆ ಇಷ್ಟವಾಗಿರುವಂಥ ಹಾಬಿಗಳು ಏನಾರು ಇದ್ದರೆ ಕಮೆಂಟಲ್ಲಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತು ನೀವೆಲ್ಲ ಹೇಗೆ ಹಬ್ಬನ ಆಚರಿಸಿದ್ರಿ, ಕೃಷ್ಣ ಜನ್ಮಾಷ್ಟಮಿನ ನೀವು ಯಾವ ಥರ ಮಾಡ್ತೀರ ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ರೆಸಿಪಿ ಇಷ್ಟ ಆಗಿದ್ದರೆ, ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you. Thanks for watching.